ನಮಸ್ತೆ, ನನ್ನ ಹೆಸರು Divya ಅಂತ. ನಾನು ಕೇರಳದಿಂದ ಬಂದಿದ್ದೀನಿ. ಈ shaktikriya ನನಗೆ ಫಸ್ಟು ನನಗೆ ಗೊತ್ತಾಗಿದ್ದು ಇನ್ಸ್ಟಾಗ್ರಾಮಿನ ನಾನು ಚೆಕ್ ಮಾಡಿದಾಗ ನನಗೆ ಗೊತ್ತಾಗಿದ್ದು. ಅಲ್ಲಿಂದ ನಾನು ಕಾಂಟ್ಯಾಕ್ಟ್ ಮಾಡಿದೆ ಕೃತಿ ಮ್ಯಾಮನ್ನ. ಕೃತಿ ಮ್ಯಾಮಿಂದ ನನಗೆ ಎಲ್ಲ ಅದ್ರ ಬಗ್ಗೆ ಫುಲ್ ಎಲ್ಲ ಡೀಟೇಲ್ಸ್ ಎಲ್ಲ ಗೊತ್ತಾಯಿತು. ಆಮೇಲೆ ಒಂದು ವೀಕ್ ನಮಗೆ ಆನ್ಲೈನಲ್ಲಿ ಕ್ಲಾಸಸ್ ಇರುತ್ತೆ, ಅದು ಶಕ್ತಿಕ್ರಿಯದ ಬಗ್ಗೆನೇ. ತುಂಬ ಚೆನ್ನಾಗಿತ್ತು. ಆ ಆನ್ಲೈನಲ್ಲೇ ನನಗೆ ತುಂಬಾ ಎಕ್ಸ್ಪೀರಿಯೆನ್ಸ್ಗಳು ತುಂಬ ಚೆನ್ನಾಗಿ ಅನುಭವಗಳಾಯಿತು. ಅದನ್ನು ಎಕ್ಸ್ಪೀರಿಯೆನ್ಸ್ ಶೇರ್ ಮಾಡ್ಕೊಳ್ಲಿಕ್ಕೆ, ಅನುಭವನ ಬಾಯಲ್ಲಿ ಹೇಳ್ಕೊಳ್ಲಿಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಅನುಭವ ಆಯಿತು ಗುರೂಜಿಯಿಂದ ಆಗಿರ್ಬೋದು. ತುಂಬ ಚೆನ್ನಾಗಿ ನಮ್ಮ ಪ್ರಾಬ್ಲಮ್ಸ್ ಏನೇ ಇದ್ದರು ಅಥವಾ ನಮಗೆ ಅದು ಅರ್ಥ ಆಗಲಿಲ್ಲ ಅಂತ ಹೇಳಿದ್ರು ಗುರುಗಳು ನಮಗೆ ತುಂಬ ಚೆನ್ನಾಗಿ ನಮಗೆ ತಿಳಿ ಹೇಳ್ತಾರೆ ಅಥವಾ ಅರ್ಥ ಮಾಡಿಸ್ತಾರೆ. ನಮಗೆ ಹೇಗೆ ಅರ್ಥ ಆಗಬೇಕು ಆ ಥರ ಅರ್ಥ ಮಾಡಿಸಿ ಕೊಡ್ತಾರೆ. ಹಾಗೆ ಆಫ್ಲೈನಲ್ಲೂ ಅಷ್ಟೇ ಅನುಭವ ತುಂಬಾ ಚೆನ್ನಾಗಿತ್ತು ಗುರೂಜಿಯವರಿಂದ. ಆನ್ಲೈನ್ಗಿಂತ ಆಫ್ಲೈನಲ್ಲಿ ತುಂಬಾ ಚೆನ್ನಾಗಿ ಅನ್ನಿಸ್ತು. ಈಗ ಆನ್ಲೈನಲ್ಲಿ ಮೊಬೈಲ್ ಮುಖಾಂತರ ಅಂದರೆ ಕ್ಲಿಯರಾಗಿ ಹೇಳ್ಕೊಡ್ತಾರೆ, ಆದರೆ ಮುಖಾಂತರ ಮುಖಾಮುಖಿ ನೋಡಿಕೊಂಡು ಒಂದು ಎಕ್ಸ್ಪೀರಿಯೆನ್ಸ್ ಮಾಡೋದು ತುಂಬಾ ಚೆನ್ನಾಗಿತ್ತು ಆ ಅನುಭವ. ಹಾಗೆ ಇವತ್ತು ಬೆಳಿಗ್ಗೆ ದೀಕ್ಷೆದಾಗಿರ್ಬೋದು, ಆ ಅನುಭವಗಳನ್ನೆಲ್ಲ ನಾವು ಶೇರ್ ಮಾಡ್ಕೊಳ್ಲಿಕ್ಕೆ ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು ವಿನಃ ಅದನ್ನು ಹೇಗಾಯಿತು ನಮಗೆ ಅಂತ ಹೇಳಲಿಕ್ಕೆ ತುಂಬ ಕಷ್ಟ ಆಗತ್ತೆ ಅದು. ಯಾಕಂದರೆ ಅದು ಅನುಭವಿಸಿದವರಿಗೆ ಗೊತ್ತಾಗತ್ತೆ. ಈಗ ಸಿಹಿಯನ್ನು ತಿಂದಾಗ ಎಷ್ಟು ಸಿಹಿ ಇದೆ ಅಂತ ಹೇಳಿ ನಮಗೆ ಗೊತ್ತಾಗತ್ತೆ, ತಿಂದಾಗ ಅದು ಎಷ್ಟು ಸಿಹಿ ಇದೆ ಪ್ರಮಾಣ ನಮಗೆ ಹೇಳಲಿಕ್ಕೆ ಕಷ್ಟ ಆಗತ್ತೆ. ಹಾಗೆಯೇ ಈ ಒಂದು shaktikriya ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.